ಹಾಯ್ ಹಲೋ ನಮಸ್ತೆ, welcome to Saksha Media YouTube channel. First ವಿಡಿಯೋನ ನೀವು ಲೈಕ್ ಮಾಡ್ಕೊಡ್ರಿ, ಚಾನಲ್ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇದೀಗ ಬಿಗ್ ಬಾಸ್ನಲ್ಲಿ ಹನ್ನೊಂದನೇ ವಾರದ ಒಂದು ನಾಮಿನೇಷನ್ ಪ್ರಕ್ರಿಯೆಯು ಕೂಡ ಇದೀಗ ಮುಗಿದಿದೆ. ಸೊ ಟೋಟಲ್ ಆಗಿ ಇದೀಗ ಎಂಟು ಜನ ನಾಮಿನೇಟ್ ಆಗಿದ್ದಾರೆ. ಇನ್ನು ಬಾಕಿ ಉಳಿದಂತಹ ನಾಲ್ಕು ಜನ ಇದೀಗ ಸೇಫ್ ಆಗಿದ್ದಾರೆ. ಇನ್ನು ತುಂಬಾ ಜನ ಕಾಮೆಂಟ್ ಮಾಡಿ ಇಲ್ಲಿ ಕೇಳ್ತಾ ಇದ್ರಿ, ಸೊ ಈ ವಾರ ಯಾರು ಎಲಿಮಿನೇಟ್ ಆಗ್ಬೋದು ಅಂತ. ನನ್ನ ಒಂದು ಅನಿಸಿಕೆಯ ಪ್ರಕಾರ ಇಲ್ಲಿ ಸುರೇಶ್ ಅಥವಾ ಐಶ್ವರ್ಯರವರು ಎಲಿಮಿನೇಟ್ ಆಗ್ಬೋದು ಅಂತ ಹೇಳಿದೆ. ಬಟ್ ಆದರೆ ಈ ವಾರ ಬಿಟ್ಬಿಟ್ಟು ಅವರಿಬ್ಬರೂ ಕೂಡ ಈ ವಾರ ನಾಮಿನೇಟ್ ಆಗೇ ಇಲ್ಲ. ಸೊ ಟೋಟಲ್ ಆಗಿ ಇದೀಗ ಎಂಟು ಜನ ನಾಮಿನೇಟ್ ಆಗಿದ್ದಾರೆ. ಸೊ ಯಾರ್ಯಾರು ಅಂತಂದರೆ ಇಲ್ಲಿ ಚೈತ್ರ ಕುಂದಾಪುರ, ಧನರಾಜು, ಮೋಕ್ಷಿತಾ ಪೈ, ಭವ್ಯ ಗೌಡ, ಹನುಮಂತ, ರಜತ್, ಶಿಶಿರ್ ಶಾಸ್ತ್ರಿ ಹಾಗೂ ತ್ರಿವಿಕ್ರಮ್ ರವರು ಈ ವಾರ ನಾಮಿನೇಟ್ ಆಗಿದ್ದಾರೆ. ಆ್ಯಂಡ್ ಆಬ್ವಿಯಸ್ಲಿ ನಿಮ್ಮ ಒಂದು ನೆಚ್ಚಿನ ಕಂಟೆಸ್ಟೆಂಟ್ಗೆ ನೀವು ಇಲ್ಲಿ ವೋಟನ್ನು ಮಾಡಬೇಕು ಅಂತಂದರೆ ಜಿಯೋ ಸಿನಿಮಾ ಅಪ್ಲಿಕೇಶನ್ಗೆ ಹೋಗ್ಬಿಟ್ಟು ವೋಟನ್ನು ಮಾಡ್ಬೋದು. ಸೊ ಒಂದು ವಾರದಲ್ಲಿ ಇಲ್ಲಿ ನಿಮಗೆ ತೊಂಬತ್ತೊಂಬತ್ತು ವೋಟ್ಗಳನ್ನು ಕೊಡ್ತಾರೆ. ಆ್ಯಂಡ್ ಇನ್ನು ಅದರ ಜೊತೆಗೆ ಒಂದು ವೆಬ್ಸೈಟು ಕೂಡ ಇದೆ, ಆ ಒಂದು ವೆಬ್ಸೈಟ್ನಲ್ಲಿ ಕೂಡ ನೀವು ವೋಟನ್ನು ಮಾಡ್ಬೋದು. ಆ್ಯಂಡ್ ಇನ್ನು ತುಂಬ ಜನ ಕಾಮೆಂಟ್ ಮಾಡಿ ಹೇಳ್ತಾ ಇದ್ರಿ ಫೇಕು ಹಾಗೆ ಹೀಗೆ ಅಲ್ಲ ಅಂತ. ಸೊ ನಾನು ಕೂಡ ಹೇಳಿದ್ದೀನಿ, ಈ ಒಂದು ವೆಬ್ಸೈಟ್ ಬಂದ್ಬಿಟ್ಟು ನಾನು ಇದನ್ನು ಫೇಕ್ ಅಂತಲೂ ಕೂಡ ಹೇಳಲ್ಲ, ರಿಯಲ್ ಅಂತಲೂ ಕೂಡ ಹೇಳಲ್ಲ. ಸೊ ಇದು ಪಬ್ಲಿಕ್ ಡೊಮೈನಲ್ಲಿ ಇರುವಂಥ ಒಂದು ರೀಸನ್ನಿಂದಾಗಿ ಸೊ ಯಾರು ಬೇಕಾದರೂ ಎಷ್ಟು ವೋಟನ್ನು ಕೂಡ ಇಲ್ಲಿ ಮಾಡ್ಬೋದು. ಸೊ ಇದರಿಂದಾಗಿ ಇದನ್ನು ನಾನು ರಿಯಲ್ ಅಂತಲೂ ಕೂಡ ಹೇಳಲ್ಲ. ಆ್ಯಂಡ್ ಈ ಒಂದು ವೋಟಿನ ಒಂದು ರಿಸಲ್ಟನ್ನು ಇಲ್ಲಿ ನೋಡ್ತಾ ಹೋದರೆ ಸೊ ಯಾರಿಗೆ ಕಡಿಮೆ ವೋಟ್ ಬಂದಿರುತ್ತೆ ಸೊ ಅವರೇ ಬಿಗ್ ಬಾಸ್ ನಮ್ಮನಿಂದ ಎಲಿಮಿನೇಟ್ ಆಗಿ ಆಚೆ ಬಂದಿರ್ತಾರೆ. ಸೊ ಇವಾಗ ಬಿಟ್ಟಿರೋದು ಹನ್ನೊಂದನೇ ವಾರದ ಒಂದು ವೋಟಿಂಗ್ ಲೈನ್ ಆಗಿರುತ್ತೆ. ಸೊ ನೀವು ಒಂದರಿಂದ ಹತ್ತನೇ ವಾರದ ಒಂದು ವೋಟಿಂಗ್ ಲೈನ್ನ ಒಂದು ರಿಸಲ್ಟನ್ನು ನೋಡಿದರೆ ಸೊ ನಿಮಗೆ ಗೊತ್ತಾಗುತ್ತೆ ಸೊ ಯಾರಿಗೆ ಕಡಿಮೆ ವೋಟು ಬಂದಿರುತ್ತೆ ಅವರೇ ಇಲ್ಲಿ ಎಲಿಮಿನೇಟ್ ಆಗಿ ಆಚೆ ಬಂದಿರ್ತಾರೆ. ಸೊ ಇವಾಗ ಈ ಒಂದು ವೆಬ್ಸೈಟ್ನಲ್ಲಿ ಯಾವ ರೀತಿ ವೋಟ್ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಆ್ಯಂಡ್ ಅದರ ಜೊತೆಗೆ ಯಾರ್ಯಾರಿಗೆ ಎಷ್ಟೆಷ್ಟು ವೋಟ್ಗಳು ಬಂದಿದೆ ಅಂತಲೂ ಕೂಡ ಇದೀಗ ನೋಡುವ. ಸೊ ಲಿಂಕನ್ನು ನಿಮಗೆ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಸೊ ಅದರ ಮೇಲೆ ಕ್ಲಿಕ್ಕನ್ನು ಮಾಡ್ತಾ ಇದ್ದಂಗೆ ಪೇಜ್ ಕೂಡ ಓಪನ್ ಆಗುತ್ತೆ. ಇಲ್ಲ ಅಂತಂದರೆ ಗೂಗಲ್ಗೆ ಹೋಗ್ಬಿಟ್ಟು ಮೈ ಎಜು ಅಪ್ಡೇಟ್ ಕನ್ನಡ ಅಂತ ನೀವು ಸರ್ಚ್ ಮಾಡಿದರೆ ವೆಬ್ಸೈಟ್ ಓಪನ್ ಆಗುತ್ತೆ. ಸೊ ಮೊದಲೇ ಒಂದು ವೆಬ್ಸೈಟೇ ಆಗಿರುತ್ತೆ, ಅದರ ಮೇಲೆ ನೀವು ಕ್ಲಿಕ್ಕನ್ನು ಮಾಡಿದರೆ ಆಯಿತು. ಆ್ಯಂಡ್ ಅದರ ಜೊತೆಗೆ ನಿಮಗೆ ಕಾಮೆಂಟ್ ಬಾಕ್ಸ್ನಲ್ಲಿಯೂ ಕೂಡ ಈ ಒಂದು ವೆಬ್ಸೈಟ್ನ ಲಿಂಕನ್ನು ಕೂಡ ಪಿನ್ ಮಾಡಿರ್ತೀನಿ. ಸೊ ಲಿಂಕ್ ಮೇಲೆ ಕ್ಲಿಕ್ಕನ್ನು ಮಾಡ್ತಾ ಇದ್ದಂಗೆ ಪೇಜ್ ಬಂದ್ಬಿಟ್ಟು ಈ ರೀತಿ ಓಪನ್ ಆಗುತ್ತೆ. ಸೊ ನೋಡ್ತಾ ಇರ್ಬೋದು, ಜಸ್ಟ್ ಕೆಳಗಡೆ ನೀವು ಸ್ಕ್ರೋಲ್ ಮಾಡ್ತಾ ಬನ್ನಿ. ಸೊ ಇಲ್ಲಿ ನಿಮಗೆ ನೋಡ್ತಾ ಇರ್ಬೋದು ನಾಮಿನೇಟ್ ಆಗಿರುವಂಥ ಒಂದು ಲಿಸ್ಟ್ ಕೂಡ ಇದೆ. ಚೈತ್ರ ಕುಂದಾಪುರ, ಧನರಾಜು, ಮೋಕ್ಷಿತಾ ಪೈ, ಭವ್ಯ ಗೌಡ, ಹನುಮಂತ, ರಜತ್, ಶಿಶಿರ್ ಹಾಗೂ ತ್ರಿವಿಕ್ರಮ್ ರವರು ಈ ವಾರ ನಾಮಿನೇಟ್ ಆಗಿದ್ದಾರೆ. ಸೊ ಇದರಲ್ಲಿ ನಿಮ್ಮ ಒಂದು ನೆಚ್ಚಿನ ಕಂಟೆಸ್ಟೆಂಟ್ಗೆ ವೋಟ್ ಮಾಡಬೇಕು ಅಂತಂದ್ರೆ ಸೊ ಯಾರಾದರೂ ಒಬ್ಬರನ್ನ ನೀವು ಚೂಸ್ ಮಾಡ್ಕೊಳ್ಳಿ. ಎಕ್ಸಾಂಪಲ್ ಆಗಿ ನಾನೀಗ ಹನುಮಂತ ಮೇಲೆ ಕ್ಲಿಕ್ಕನ್ನು ಮಾಡ್ತೀನಿ. ಸೊ ಕ್ಲಿಕ್ಕನ್ನು ಮಾಡಿದಂಥ ಜಸ್ಟ್ ವೋಟ್ ಅಂತ ಅಲ್ಲಿ ಕೆಳಗಡೆ ಶೋ ಆಗ್ತಿದೆ. ಅದ್ರ ಮೇಲೆ ಕ್ಲಿಕ್ಕನ್ನು ಮಾಡಿದಂಥ ಎನಾನಮಸ್ ವೋಟ್ ಅಂತ ಕೇಳತ್ತೆ. ಸೊ ಫಸ್ಟ್ ಆಪ್ಷನು ಅದ್ರ ಮೇಲೆ ನೀವು ಕ್ಲಿಕ್ಕನ್ನು ಮಾಡ್ತಾ ಹೋದರೆ ಸೊ ನೋಡ್ತಾ ಇರ್ಬೋದು ಯಾರ್ಯಾರಿಗೆ ಎಷ್ಟೆಷ್ಟು ವೋಟ್ಗಳು ಬಂದಿದೆ ಅಂತ ಕಂಪ್ಲೀಟ್ ಆಗಿರುವಂಥ ಒಂದು ಮಾಹಿತಿ ನಿಮಗೆ ಇಲ್ಲಿ ಸಿಗುತ್ತೆ. ಸೊ ಈ ಒಂದು ವೋಟಿಂಗ್ ಪೋಲ್ನಲ್ಲಿ ಇದೀಗ ನೋಡ್ತಾ ಇರ್ಬೋದು ಟಾಪ್ ಒನ್ ಹಾಗೂ ಟಾಪ್ ಟೂನಲ್ಲಿ ಇದೀಗ ಶಿಶಿರ್ ಹಾಗೂ ಭವ್ಯ ಗೌಡರವರು ಇದ್ದಾರೆ. ಆ್ಯಂಡ್ ಇನ್ನು ಬಾಟಮ್ನಲ್ಲಿ ಇದೀಗ ನೋಡ್ತಾ ಹೋದರೆ ಮೋಕ್ಷಿತಾ ಪೈ ಹಾಗೂ ರಜತ್ ರವರು ಇದ್ದಾರೆ. ಸೊ ನೋಡ್ತಾ ಇರ್ಬೋದು ಈ ಒಂದು ವೆಬ್ಸೈಟ್ನಲ್ಲಿ ಕಂಪ್ಲೀಟ್ ಆಗಿರುವಂಥ ಒಂದು ಮಾಹಿತಿ ಕೂಡ ಇದೆ. ಸೊ ಇವಾಗ ನೀವು ಇನ್ನೊಂದು ವೋಟನ್ನು ಮಾಡ್ತಾ ಇದ್ದೀರಾ ಅಂತಂದರೆ ಇಲ್ಲಿ ನಿಮಗೆ ಅನದರ್ ವೋಟ್ ಅಂತ ಕಾಣಿಸುತ್ತೆ, ಅದರ ಮೇಲೆ ಕ್ಲಿಕ್ಕನ್ನು ಮಾಡ್ಕೊಳ್ಬೇಕು. ಸೊ ಕ್ಲಿಕ್ಕನ್ನು ಮಾಡ್ತೀರಾ ಅಂತಂದರೆ ಸೊ ಮತ್ತೆ ಯಾರಿಗೆ ನೀವು ವೋಟನ್ನು ಮಾಡಬೇಕಂತ ಇದ್ದೀರೋ ಸೊ ಅವರ ಒಂದು ಹೆಸರ ಮೇಲೆ ಕ್ಲಿಕ್ಕನ್ನು ಮಾಡ್ಕೊಂಡು ಜಸ್ಟ್ ವೋಟ್ ಮೇಲೆ ಕ್ಲಿಕ್ಕನ್ನು ಮಾಡಿದ್ರಾಯಿತು. ಸೊ ಅವರಿಗೂ ಕೂಡ ಈ ಒಂದು ವೋಟ್ ಇಲ್ಲಿ ಹೋಗುತ್ತೆ. ಸೊ ತುಂಬಾ ಸಿಂಪಲ್ ಆಗಿದೆ. ಯಾರ್ಯಾರು ಫೇಕ್ ಅಂತ ಹೇಳ್ತಾ ಇದ್ರು ಸೊ ಒಂದನೇ ವಾರದಿಂದ ಹತ್ತನೇ ವಾರದ ಒಂದು ವೋಟಿಂಗ್ನ ರಿಸಲ್ಟನ್ನು ನೋಡಿದ್ರೆ ನಿಮಗೆ ಇಲ್ಲಿ ಗೊತ್ತಾಗುತ್ತೆ. ಸೊ ಕಡಿಮೆ ವೋಟು ಯಾರಿಗೆ ಬಂದಿರುತ್ತೋ ಸೊ ಅವರೇ ಬಿಗ್ ಬಾಸ್ ನಮ್ಮಿಂದ ಎಲಿಮಿನೇಟ್ ಆಗಿ ಆಚೆ ಬಂದಿರ್ತಾರೆ. ಸೊ ಇವಾಗ ಈ ಒಂದು ವೋಟಿಂಗ್ ಲೈನ್ನಲ್ಲಿ ಬಾಟಮ್ನಲ್ಲಿ ಯಾವ ಯಾವ ಕಂಟೆಸ್ಟೆಂಟ್ ಇದ್ದಾರೆ ಅಂತಂದ್ರೆ ಮೋಕ್ಷಿತಾ ಪೈ ಹಾಗೂ ರಜತ್ ರವರು ಈ ಒಂದು ಬಾಟಮ್ನಲ್ಲಿ ಇದ್ದಾರೆ.
ಸೊ ನಿಮ್ಮ ಪ್ರಕಾರ ಈ ವಾರ ಬಿಗ್ ಬಾಸ್ ನಮ್ಮನಿಂದ ಯಾರು ಆಚೆ ಎಲಿಮಿನೇಟ್ ಆಗಿ ಬರ್ತಾರೆ ಎಂಬುದನ್ನು ಪ್ರತಿಯೊಬ್ಬರು ಕೂಡ ಕಾಮೆಂಟಲ್ಲಿ ತಪ್ಪದೆ ಕಾಮೆಂಟ್ ಮಾಡಿರಿ. ಆ್ಯಂಡ್ ವಿಡಿಯೋನ ನೀವು ಲೈಕ್ ಮಾಡಿಕೊಟ್ರೆ ಚಾನಲ್ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಈ ಒಂದು ವಿಡಿಯೋನ ನೀವು ನೋಡಿದ್ದಕ್ಕೆ ಧನ್ಯವಾದಗಳು.